ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಆದರೆ ಹೊಸ ವಿಡಿಯೋ ಆದರೆ 11 ವರ್ಷದ ಹಳೆಯ ಸೀರೆ ಜೊತೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮುಂದೆ ಒಂದು ಲೀಫ್ ಗ್ರೀನ್, ಹಸಿರು ಬಣ್ಣದ, ಎಲೆ ಹಸಿರು ಬಣ್ಣದ ಒಂದು ಸೀರೆ ಇಟ್ಕೊಂಡಿದ್ದೀನಿ. ಇದು ನನ್ನ ತಂಗಿ ಸೀರೆ. ಅವಳು ಅವಳ ಮಗನ ಸೀಮಂತಕ್ಕೆ ಇದನ್ನು ಬೈ ಮಾಡಿದ್ಲು 11 ವರ್ಷದ ಹಿಂದೆ. ಇವತ್ತಿಂದ ನನ್ನ ಚಾನಲಲ್ಲಿ ಹಳೆ ಸೀರೆಗಳ ಸೀರೀಸ್ ಶುರು ಆಗುತ್ತೆ. ಇವತ್ತಿಂದ ಎಲ್ಲ ಹಳೆ ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ. ಮತ್ತು ನಿನ್ನೆ ನಾನು ಒಂದು ವಿಡಿಯೋ ಮಧ್ಯದಲ್ಲಿ ಹೇಳ್ಬಿಡ್ತೀನಿ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಸಂಕ್ರಾಂತಿ ಹಬ್ಬಕ್ಕೆ ಕೊಬ್ಬರಿನ ಹೇಗೆ ಕಟ್ ಮಾಡೋದು ಈಸಿಯಾಗಿ ಅಂದ್ಬಿಟ್ಟು, ಮೇಲ್ಗಡೆ ಸಿಪ್ಪೆ ಹೇಗೆ ತೆಗೆಯೋದು ಅಂತ. ಯಾರಿಗಾದ್ರೂ ಉಪಯೋಗ ಆಗ್ಬೋದು, ನನ್ನ ಚಾನಲಲ್ಲಿದೆ, ಹೋಗಿ ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡಿಬಿಡ್ತೀನಿ. ಇದು ಒಂದು ಮಾವಿನಕಾಯಿ ಬಾರ್ಡರ್ ಸ್ಯಾರಿ ಮತ್ತು ಲೀಫ್ ಗ್ರೀನ್. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಳೆ ಸೀರೆಗಳೆಲ್ಲ ಎಷ್ಟು ಶೈನಿಂಗ್ ಇರ್ತಾ ಇತ್ತು ಅಂತ, ಮತ್ತು ಎಷ್ಟು ಭಾರವಾಗಿರ್ತಾ ಇತ್ತು ಅಂತ ನಿಮಗೆ ವಿಡಿಯೋದಲ್ಲಿ ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ ಅದು ಶೈನಿಂಗ್. ಮತ್ತು ಅದು ಇದು ತುಂಬ ಒಂದ್ಸಲಿನೂ ವಾಶ್ ಆಗಿಲ್ಲ, ಮತ್ತು ತುಂಬ ಸತಿ ಉಪಯೋಗ ಆಗಿದೆ, ತುಂಬ ಸತಿ ವೇರ್ ಮಾಡಿದಾಳೆ ಅವಳು. ಇಲ್ಲಿ ನೋಡಿ, ಇದು ಮಾವಿನಕಾಯಿ ಬಾರ್ಡರು ದೊಡ್ಡ. ಅವಾಗೆಲ್ಲ ಮಾವಿನಕಾಯಿ ಬಾರ್ಡರು ಈ ಥರ ತುಂಬ ತಿಕ್ಕಾಗಿ ಬರ್ತಾಯಿತ್ತು. ಮೇಲ್ಗಡೆ ಈ ಥರ ಸಿಂಗಲ್ಲು ಬಂದಿರೋದು. ಇದಕ್ಕೆ ಅವತ್ತು ಅವಳು ಎಷ್ಟು Price ಕೊಟ್ಟಿದ್ಲು ಅಂತಂದರೆ 26,000ರಿಂದ 27,000 ಏನೋ ಅಂತ ಅನಿಸುತ್ತೆ 11 ವರ್ಷದಿಂದ. ಇವತ್ತಿನ ಈ ಥರ ಕಾಂಟ್ರಾಸ್ಟ್ ಬಾರ್ಡರ್ ಸ್ಯಾರಿಗೆ ಎಷ್ಟು ಬೆಲೆ ಅಂತ ಗೊತ್ತಿಲ್ಲ. ಯಾರ ಹತ್ರನಾದರೂ ಇದ್ದರೆ, ಹೊಸ ಸೀರೆ ಯಾವುದಾದ್ರೂ ಇದ್ದರೆ ಕಾಂಟ್ರಾಸ್ಟ್ ಬಾರ್ಡರ್ದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇವತ್ತಿನ ಬೆಲೆ ಏನಿದೆ ಅಂತ. ಈ ಥರ ಕಾಂಟ್ರಾಸ್ಟ್ಗೆ ಬೇರೆ ಬೆಲೆ ಇರುತ್ತೆ KSICಯಲ್ಲಿ. ಮತ್ತು ಸಿಂಗಲ್ ಇದು ಇದರಲ್ಲೇ ಸೆಲ್ಫು ಬರುತ್ತೆ, ಮಾವಿನಕಾಯಿ ಬಾರ್ಡರಲ್ಲೇ ಸೆಲ್ಫು ಸೀರೆಗಳು ಬರುತ್ತೆ, ಅದು ಬೇರೆ ಬೆಲೆ ಇರುತ್ತೆ. ನಿಮಗೆ ಕಾಂಟ್ರಾಸ್ಟ್ ಆದರೆ ಅದಕ್ಕೆ ಬೇರೆ ಬೆಲೆ ಇರುತ್ತೆ. ಮತ್ತು ತುಂಬ ಭಾರನೂ ಇರ್ತಾಯಿತ್ತು ಅವಾಗೆಲ್ಲ ಸೀರೆಗಳು. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ ಈ ಸೀರೆಗಳ ಬಗ್ಗೆ. ಡಿಮ್ಯಾಂಡ್ ಜಾಸ್ತಿ ಆದಾಗ ಮತ್ತು ಬೇಡಿಕೆ ಜಾಸ್ತಿ ಆದಾಗ ಸೀರೆಗಳ ಕ್ವಾಲಿಟಿ ತುಂಬ ಕಮ್ಮಿ ಆಗ್ತಾ ಹೋಯಿತು ಅನ್ನೋದು ಒಂದು ವಿಡಿಯೋ ಇದೆ. ಅದರಲ್ಲಿ ಹೇಗೆ ನಾವು ಬಾರ್ಡರ್ ಎಲ್ಲ ತಿಕ್ನೆಸ್ ಅಂದರೆ ಬಾರ್ಡರ್ ತಿಕ್ನೆಸ್ ಕಮ್ಮಿ ಮಾಡಿದ್ದಾರೆ ಇತ್ತೀಚೆಗೆ. ಇತ್ತೀಚಿನ ಮಾವಿನಕಾಯಿ ಬಾರ್ಡರ್ ಈ ಥರ ಎಷ್ಟು ತಿಕ್ಕಾಗಿರಲ್ಲ, ಒಂದು ಸ್ವಲ್ಪ ತಿಕ್ನೆಸ್ ಅಂದರೆ ಈ ಒತ್ತೊತ್ತಾಗಿರಂತೂ ಸ್ವಲ್ಪ ಎಳೆಗಳು ದೂರ ದೂರಕ್ಕಿರುತ್ತೆ. ಆ ಥರ ತುಂಬ ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ನ ಮಾಡಿದ್ದೀನಿ. ನನ್ನ ನಾಳೆಯಿಂದ ಬರುವ ವಿಡಿಯೋ ಎಲ್ಲ ಹಳೆ ಸೀರೆಗಳ ಬಗ್ಗೆನೇ ಆಗಿರುತ್ತೆ. ಮತ್ತು ಇನ್ನೊಂದು ಏನು ವಿಚಾರ ಅಂತಂತಂದರೆ, ನನ್ನ ಚಾನಲಲ್ಲಿ ಪ್ರತಿಯೊಂದು ವಿಚಾರ ಇರ್ಬೋದು, quality ಹೇಗೆ ಕಮ್ಮಿ ಆಗಿದೆ, ಮತ್ತು ಹಳೆ ಸೀರೆ ಹೊಸ ಸೀರೆ ಹೇಗೆ ಕಂಪೇರ್ ಮಾಡ್ಬೋದು, ಡ್ಯಾಮೇಜನ್ನು ಹೇಗೆ ಚೆಕ್ ಮಾಡ್ಬೋದು, ಮತ್ತು ಬಣ್ಣ ಹಾಕೋದಲ್ಲಿ ಏನು ವೇರಿಯೇಷನ್ ಆಗ್ತಾ ಇದೆ, ಮತ್ತು ಡೈಯಿಂಗ್ ಮಾಡ್ಬೋದಾ, ಈ ಥರದ್ದೆಲ್ಲ ತುಂಬ ವಿಚಾರಗಳನ್ನ ನಾನು ನನ್ನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ಇಲ್ಲಿ ನಾನು ಏನು ಹೇಳಬೇಕಂತಂತಂದರೆ, ಇತ್ತೀಚಿನ ದಿನಗಳಲ್ಲಿ ಇದರದ್ದು ಪ್ರೈಸೂ ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. Price ಟ್ಯಾಗ್ ಇರಲ್ಲ ಅಂತಲೂ ನಾನು ಕವರ್ ಮಾಡಿದ್ದೆ, ಒಂದು ಎರಡು ವಿಡಿಯೋ ಇದೆ ಅದೂ. ಮತ್ತು ಅದು ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ನ ಹೇಗೆ ಅದು ಫಾಲೋ ಮಾಡ್ತಾ ಇದೆ KSIC ಅನ್ನೋದು ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ಗಳಿದೆ. ಈ ಥರ ತುಂಬ ವಿಚಾರಗಳ ಜೊತೆ ಮತ್ತೆ ಮತ್ತೆ ಹೊಸ ಹೊಸ ಸೀರೆಗಳು ಮತ್ತು ಹಳೆಯ ಸೀರೆಗಳು, ನಾಳೆಯಿಂದ ಎಲ್ಲ ನಿಮಗೆ ಹಳೆಯ ಸೀರೆಗಳ ರೇಟು ಮತ್ತು ಅದರ ಕ್ವಾಲಿಟಿನ ತೋರಿಸೋದೇ ಆಗಿರುತ್ತೆ. ಈ ಥರ ಹೇಳಿ ಈ ಒಂದು ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.